RajNews ಡಿಜಿಟಲ್ಗೆ ಸ್ವಾಗತ. ನಾನು ಮಂಜುನಾಥ್ ನಿರೋಣಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ರಾಜ್ಯ Congress ಸರ್ಕಾರದ ಐದು ಗ್ಯಾರಂಟಿಗಳು ಜಾರಿಯಾಗಿವೆ. ನೀವೆಲ್ಲ ಅನ್ಬೋದು, ಐದನೇ ಗ್ಯಾರಂಟಿ ಇನ್ನೂ ಬಂದೇ ಇಲ್ಲ ನಮ್ಗೆ ಹಣ ಅಂತೇಳಿ ಯುವ ಸಮೂಹ ಕೇಳ್ಬೋದು. ಆದರೆ ಈಗಾಗಲೇ ಕಳೆದ ಡಿಸೆಂಬರ್ ಇಪ್ಪತ್ತಾರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ D C M D K Shivakumar ಅವರು ಬೆಂಗಳೂರಿನ ಬ್ಯಾಂಕ್ವೆಟ್ ಹಾಲ್, ವಿಧಾನಸೌಧದಲ್ಲಿರುವಂತಹ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಚಾಲನೆ ಆದಾಗಿನಿಂದ ಇದುವರೆಗೂ ಎಷ್ಟು ಜನ ವಿದ್ಯಾರ್ಥಿಗಳು ಅರ್ಜಿಗೆ ಅರ್ಜಿಯನ್ನು ಹಾಕಿದ್ದಾರೆ ಈ ಒಂದು ಯೋಜನೆಗೆ, ಅವರೆಲ್ಲರ ಖಾತೆಗೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಹಣ ಜಮೆ ಆಗಲಿದೆ. ಯಾವಾಗ ಜಮೆ ಆಗುತ್ತೆ, ಈ ಕಾರ್ಯಕ್ರಮ ಇನ್ನೊಂದು ಬಾರಿ ಉದ್ಘಾಟನೆ ಆಗುತ್ತೆ, ಅದು ಎಲ್ಲಿ ಆಗುತ್ತೆ ಅಂತಕ್ಕಂಥದ್ದರ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯ Congress ಸರ್ಕಾರ ಈಗಾಗಲೇ ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಅನ್ನಭಾಗ್ಯ ಎಲ್ಲಾ ಯೋಜನೆಗಳನ್ನ ಜಾರಿ ತಂದಿರುವಂತದ್ದು. ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ಕೆಲವು ಮಹಿಳೆಯರಿಗೆ ಹೋಗ್ತಾ ಇದೆ, ಇನ್ನು ಕೆಲವು ಮಹಿಳೆಯರಿಗೆ ತಾಂತ್ರಿಕ ದೋಷದಿಂದಾಗಿ ಹಣ ಹೋಗ್ತಾ ಇಲ್ಲ ಅಂತಕ್ಕಂತಹ ಒಂದು ಮಾಹಿತಿ ಇದೆ. ವಿದ್ಯುತ್ ಇನ್ನೂರು ಯೂನಿಟ್ ವಿದ್ಯುತ್ ಕೂಡ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೂಡ ಅಂತಂದ್ರೆ ವಿದ್ಯುತ್ ಕೂಡ ಬಳಸ್ತಾ ಇದ್ದಾರೆ. ಹಾಗೆ ಹತ್ತು ಕೆಜಿ ಅಕ್ಕಿ ಕೊಡಬೇಕಾಗಿತ್ತು, ಹತ್ತು ಕೆಜಿ ಬದಲಾಗಿ ಅಕ್ಕಿ ಶಾರ್ಟೇಜ್ ಇರೋದ್ರಿಂದಾಗಿ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ನು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶಕ್ತಿ ಯೋಜನೆ, ಮಹಿಳೆಯರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣ, ಅದು ಕೂಡ ಅಂತಂದ್ರೆ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನು ಕೊನೆಯ ಒಂದು ಯೋಜನೆ ಅಂತ ಹೇಳಿದ್ರೆ ಅದು ಯುವ ನಿಧಿ ಯೋಜನೆ. ಯುವ ನಿಧಿ ಯೋಜನೆಗಾಗಿ ಯುವಕರೆಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ, ಯಾವಾಗಪ್ಪ ನಮ್ಮ ಖಾತೆಗೆ ಮೂರು ಸಾವಿರ ಹಣ ಬರುತ್ತೆ, ಸಿದ್ದರಾಮಯ್ಯನವರು ಹೇಳಿ ಈಗಾಗಲೇ ಆರೇಳು ತಿಂಗಳಾಯ್ತು ಅಂತ ಹೇಳಿ ಯುವ ಸಮೂಹ ಎಲ್ಲ ಕಾಯ್ತಾ ಇದೆ. ಹೀಗಾಗಿ ನಿಮ್ಗೆಲ್ಲ ಕೂಡ ಅಂತಂದ್ರೆ ಈಗ ಸಿಹಿ ಸುದ್ದಿ ಕೊಡೋದಕ್ಕೆ ರಾಜ್ಯ Congress ಸರ್ಕಾರ ಕೂಡ ಎಲ್ಲಾ ಬರದ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡುವ ಮೂಲಕ ಸುಮಾರು ಒಂದು ಲಕ್ಷ ಯುವಕರನ್ನ ಸೇರಿಸುವ ಮೂಲಕ ಈ ಒಂದು ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತದೆ. ಯಾರು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಿಂದ ಇಲ್ಲಿಯವರೆಗೂ ಅಂದ್ರೆ ಈ ಹನ್ನೆರಡನೇ ತಾರೀಕಿನವರೆಗೂ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿರ್ತಾರೋ ಅಂತವರಿಗೆ ಏನಂತಂದ್ರೆ ಹನ್ನೆರಡನೇ ತಾರೀಕು ಶಿವಮೊಗ್ಗದ ಫ್ರೀಡಂ ಪಾರ್ಕ್ ನಲ್ಲಿ ಏನಂತಂದ್ರೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನ ಮಾಡಿದ ಬಳಿಕ ಡಿಪ್ಲೊಮಾ ಮುಗಿಸಿದವರಿಗೆ ಎರಡು ಸಾವಿರ, ಡಿಗ್ರಿ ಮುಗಿಸಿದವರಿಗೆ ಮೂರು ಸಾವಿರ ಹಣ ಜಮೆ ಆಗುತ್ತೆ. ಹೀಗಾಗಿ ನೀವು ಕೂಡ ಏನಂತಂದ್ರೆ ತಡ ಮಾಡದೆ ಮೊದಲ ಕಂತಿನ ಹಣ ಪಡಿಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬಾಪೂಜಿ ಕೇಂದ್ರ ಆಗಿರ್ಬೋದು, ನಾಡ ಕಚೇರಿ ಆಗಿರ್ಬೋದು, ಕೆಲವೊಂದು ಆನ್ಲೈನ್ ಸೆಂಟರ್ಗಳಿರ್ತವೆ ಸರ್ಕಾರಿ ಸ್ವಾಮಿತ್ವದ್ದು. ನೀವು ಹೋಗಿ ಯಾವುದೋ ಆನ್ಲೈನ್ ಸೆಂಟರ್ ನಾನು ಅರ್ಜಿ ಹಾಕ್ತೀನಿ ಅಂತ ಹೇಳಿದ್ರೆ ಬರೋದಿಲ್ಲ. ಸರ್ಕಾರಿ ಅನುಮತಿ ಪಡೆದು ಲಾಗಿನ್ ಅನ್ನ ಪಡೆದಿರ್ಬೇಕು. ಅಂತ ಕಡೆ ಹೋಗಿ ಏನಂತಂದ್ರೆ ನೀವು ಯುವಕರು ಆ, ಏನು ಡಿಪ್ಲೊಮಾ ಮುಗಿಸಿ ಎಂಟು ತಿಂಗಳಿಂದ ಯಾರಿಗೆ ಕೆಲಸ ಇರೋದಿಲ್ವೋ ಅಂಥವ್ರು ಮಾತ್ರ ಇದು ಅರ್ಜಿಯನ್ನ ಸಲ್ಲಿಸಬಹುದು. ಸರ್, ನಂದು ಡಿಪ್ಲೊಮಾ ಮುಗ್ದು ತುಂಬಾ ದಿನ ಆಯ್ತು, ನಾನು ಅರ್ಜಿ ಸಲ್ಲಿಸಿದ್ದೀನಿ, ತಗೋತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾರಿಗೂ ಬರೋದಿಲ್ಲ. ಮತ್ತೆ ಇನ್ನೊಂದು, ಯಾರು ಈ ಒಂದು ಅರ್ಜಿ ಸಲ್ಲಿಸ್ಬೇಕಂತಾರೋ ಅವರು ಏನಂತಂದ್ರೆ ಕಡ್ಡಾಯವಾಗಿ ನೀವು ನಿರುದ್ಯೋಗಿ ಅಂತಕ್ಕಂತಹ ಪ್ರಮಾಣ ಪತ್ರವನ್ನ ಕೊಡ್ಲೇಬೇಕು. ಯಾರು ಕೊಡ್ತಾರೆ ನಿರುದ್ಯೋಗಿ ಪ್ರಮಾಣ ಪತ್ರ? ನಿಮ್ಗೆಲ್ಲ ತುಂಬಾ ಕನ್ಫ್ಯೂಸ್ ಇರುತ್ತೆ, ಯಾರು ಕೊಡ್ತಾರೆ, ಇದನ್ನ ಎಲ್ಲಿ ತಗೊಳ್ಳೋದು ನಿರುದ್ಯೋಗಿ ಪ್ರಮಾಣ ಪತ್ರ ಅಂತ ಹೇಳಿ. ಈ ಒಂದು ನಿರುದ್ಯೋಗಿ ಪ್ರಮಾಣ ಪತ್ರ ನೀವು ಎಲ್ಲಿ ತಗೋಬೇಕು ಅಂತ ಹೇಳಿದ್ರೆ, ನಿಮ್ಮ ವಿಲೇಜ್ ಅಕೌಂಟೆಂಟ್ ಇರ್ತಾರಲ್ಲ, ಆ ವಿಲೇಜ್ ಅಕೌಂಟೆಂಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಪತ್ರ ಸಿಗುತ್ತೆ. ಅದರಲ್ಲಿ ನೀವು ಆ, ಯಾವುದೇ ರೀತಿಯಾದ ಸರ್ಕಾರಿ ಕೆಲಸ ಮಾಡ್ತಾ ಇಲ್ಲ ಮತ್ತು ನಾನು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂತಹ ಪತ್ರವನ್ನ ನೀವು ಅಂತಂದ್ರೆ ಬರೆಸ್ಕೊಳ್ಬೇಕು. ಬರೆಸ್ಕೊಂಡು ನಿಮ್ಮ ಸೂಕ್ತ ದಾಖಲಾತಿಗಳೊಂದಿಗೆ S S L C marks card, P U C marks card, degree marks card, ಈ ಎಲ್ಲವನ್ನ ತೆಗೆದುಕೊಂಡು ಹೋಗಿ, ಆ, ಯಾರ್ದು ಕಳೆದ ವರ್ಷ ಮುಗ್ದಿರುತ್ತೋ, ಡಿಪ್ಲೊಮಾ ಹಾಗೂ ಪದವಿ ಮುಗ್ದಿರುತ್ತೋ ಅವರು ಏನಂತಂದ್ರೆ ಹತ್ತಿರದ ನಿಮ್ಮ ಸೇವಾ ಕೇಂದ್ರಗಳಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಿ. ಇದೇ ಡಿಸೆಂಬರ್ ಆ, ಇದೇ ಆ, ಜನವರಿ ಹನ್ನೆರಡನೇ ತಾರೀಕು ಸುಮಾರು ಒಂದು ಲಕ್ಷ ಒಂದು ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸುವ ಮೂಲಕ ಈ ಯುವ ನಿಧಿ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಅಂತಂದ್ರೆ ಉದ್ಘಾಟನೆಯನ್ನ ಸಿಗಲಿದೆ. ಅವತ್ತಿನ ದಿನವೇ ಅಂತಂದ್ರೆ ಆ, ನಿಮ್ಮ ನಿಮ್ಮ ಖಾತೆಗೆ ಹಣ ಬರುತ್ತೆ. ಹೀಗಾಗಿ ಇನ್ಯಾಕೆ ತಡ ಮಾಡ್ತೀರಾ? ಎಲ್ಲಾ ಫಲಾನುಭವಿ ವಿದ್ಯಾರ್ಥಿಗಳು ಹೋಗಿ ನಿಮ್ಮ ಹತ್ತಿರದ ಒಂದು ಆ, ಸೇವಾ ಕೇಂದ್ರಗಳಲ್ಲಿ ಅಂತಂದ್ರೆ ಅರ್ಜಿಯನ್ನ ಸಲ್ಲಿಸಿ. ಆ, ಮತ್ತು ಯಾರ್ಯಾರು ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ಇಚ್ಛೆ ಇದ್ರೆ ಸುಮಾರು ಒಂದು ಸಾವಿರ ಖಾಸಗಿ ಬಸ್ಗಳು ಆ, ಹಾಗೂ ಆ, ಸರ್ಕಾರಿ K S R T C ಬಸ್ಗಳು ಒಂದು ಸಾವಿರ ಬಸ್ಗಳನ್ನ ಆ, ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಆ, ಅಲ್ಲಿ ಹೋಗೋದಕ್ಕೆ, ಶಿವಮೊಗ್ಗ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಆ, ನಿಯೋಜನೆ ಮಾಡಲಾಗಿದೆ. ನೀವು ಕೂಡ ಅಂತಂದ್ರೆ ಬಸ್ ಹತ್ಕೊಂಡು ಕಾರ್ಯಕ್ರಮಕ್ಕೆ ಹೋಗಿ ಯೋಜನೆಯ ಫಲ ಪಡಿಬಹುದು. ಇಲ್ಲದೆ ಹೋದ್ರೆ ಕೆಲವರು ಹೋಗದೇ ಇದ್ರು ಪರವಾಗಿಲ್ಲ, ನೀವು ಎಲ್ಲಿರ್ತೀರೋ ಅಲ್ಲಿ ಅರ್ಜಿಯನ್ನ ಹಾಕಿ ಆವತ್ತಿನ ದಿನವೇ ಅಂತಂದ್ರೆ ಯಾವ ರೀತಿಯಾಗಿ ಈ ಗೃಹಲಕ್ಷ್ಮಿ ಯೋಜನೆ ಜಾರಿ ಮಾಡಿದಾಗ ನಿಮ್ಗೆಲ್ಲ ಗೊತ್ತಿರುತ್ತೆ. ಸಂಜೆ ಆರು ಗಂಟೆಗೆ ಚಾಲನೆ ಸಿಕ್ತು. ಸಂಜೆ ಆರು ಗಂಟೆ ಚಾಲನೆ ಸಿಕ್ಕ ಬಳಿಕವೇ ಅಂತಂದ್ರೆ ಆ, ಸುಮಾರು ಲಕ್ಷಾಂತರ ಫಲಾನುಭವಿಗಳ ಮಹಿಳೆಯರ ಖಾತೆಗೆ ಅಂತಂದ್ರೆ ಹಣ ಜಮೆ ಆಯ್ತು, ಎರಡೆರಡು ಸಾವಿರ ರೂಪಾಯಿ. ಹಾಗೆ ಅವತ್ತು ಕೂಡ ಅಂತಂದ್ರೆ ನಿಮ್ಮ ಖಾತೆಗೆ ಆ ಮೂರು ಸಾವಿರ, ಅಂದ್ರೆ ಪದವಿ ಮುಗಿಸಿದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಮುಗಿಸೋ ಟೆಕ್ನಿಕಲ್ ಕೋರ್ಸ್ ಇರೋರಿಗೆ ಎರಡು ಸಾವಿರ ಕೊಡ್ತಾರೆ. ಇನ್ನು ಪದವಿ ಆ, ಯಾರು ಯಾರು ಇರ್ತಾರೋ ಅವ್ರಿಗೆ ಅಂತಂದ್ರೆ ಮೂರು ಸಾವಿರ, ಪ್ರತಿ ತಿಂಗಳು ಮೂರು ಸಾವಿರ ಬರುತ್ತೆ. ಹೀಗಾಗಿ ನೀವು ಕೂಡ ಅಂತಂದ್ರೆ ಆದಷ್ಟು ಬೇಗ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ನಿಮ್ಮ ಒಂದು ಈ ಯೋಜನೆ ತಂದಿದ್ದಾರೆ, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಹೀಗಾಗಿ ನಾವು ನಿಮಗೆ ಅಂತಂದ್ರೆ ದುಡ್ಡು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಈ ಒಂದು ದುಡ್ಡನ್ನು ತೆಗೆದುಕೊಂಡು ಈ ಯೋಜನೆಯ ಫಲವನ್ನು ಪಡೆಯಿರಿ. ಹೀಗಾಗಿ ಇನ್ನಷ್ಟು ಆ, ಇಂತಹ ಅಪ್ಡೇಟ್ ಮಾಹಿತಿಗಳಿಗಾಗಿ ನೋಡ್ತಾ ಇರಿ RajNews ಡಿಜಿಟಲ್.